ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಈಗಷ್ಟೇ ಬಿಗ್ ಬಾಸ್ ಟೀಮ್ ಇಂದ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿದೆ. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಅಲ್ಲಿ ಯಾವ್ದಾದ್ರು ನೋಡ್ತಾರೆ ಮಿಸ್ ಮಾಡ್ತಾ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ಮಾಡೋಣ. ಹೌದು, ಈಗ ಬಂದಂತ ಪ್ರೋಮೋದಲ್ಲಿ ಬಿಗ್ ಬಾಸ್ ಅವರು ಒಂದು ಹೇಳಿಕೆನ ಕೊಟ್ಟಿರುವಂತದ್ದು ಏನಪ್ಪಾ ಅಂದ್ರೆ, ಈಗ ಸ್ಪರ್ಧಿಗಳ ಮುಂದೆ ಸರಣಿ ಟಾಸ್ಕ್ಗಳು ಬರ್ತಾ ಹೋಗುತ್ತೆ. ಅದರಲ್ಲಿ ಯಾವ ಸ್ಪರ್ಧಿ ಅತಿ ಹೆಚ್ಚು ಗೆಲ್ತಾರೋ ಮತ್ತೆ ಉತ್ತಮವಾಗಿ ಆಡ್ತಾರೋ ಅವರು ಫಿನಾಲೆಗೆ ಹೋಗಿ ಕುತ್ಕೊಂತಾರೆ. ಅಂದ್ರೆ ಟಾಪ್ ಫೈವ್ ಲಿಸ್ಟ್ ಅಲ್ಲಿ ಅವರು ಇರ್ತಾರೆ. ಸೊ ಯಾರು ಉತ್ತಮ ಪ್ರದರ್ಶನ ಕೊಡೋದಿಲ್ವೋ ಮತ್ತೆ ಆಟಗಳಲ್ಲಿ ಯಾರು ಅತಿ ಹೆಚ್ಚು ಸೋಲ್ತಾರೋ ಅವರು ಫಿನಾಲೆಯಿಂದ ಹೊರಗುಳಿಬೇಕಾಗುತ್ತೆ ಅಂತ ಕೂಡ ಬಿಗ್ ಬಾಸ್ ಅವರು ಈ ಒಂದು ಹೇಳಿಕೆನ ಕೊಟ್ಟಿರುವಂತದ್ದು. ಸೊ ಇದರಲ್ಲಿ ಸರಣಿ ಟಾಸ್ಕ್ ಗಳಲ್ಲಿ ಮೊದಲನೇ ಟಾಸ್ಕ್ ಏನಪ್ಪಾ ಅಂದ್ರೆ, ಸೊ ಇಬ್ರು ಆಪೋನೆಂಟ್ಸ್ ಫೈಟಿಂಗ್ ಆಡ್ತಿರುವಂತದ್ದು. ಕೈಯಲ್ಲಿ ಒಂದು ಪೋಲ್ನ ಇಟ್ಕೊಂಡು ಮತ್ತೊಂದು ಕೈಯಲ್ಲಿ ಒಂದು ಬಣ್ಣದ ನೀರಿನ ಬಾಟಲ್ನ ಇಟ್ಕೊಂಡು ಆ ಒಂದು ಬಾಟಲ್ನ ಪ್ರೊಟೆಕ್ಷನ್ ಮಾಡಬೇಕಾಗಿರುತ್ತೆ. ಸೊ ಈ ಒಂದು ಇದರಲ್ಲಿ ಹನುಮಂತ, ಧನರಾಜ್ ಸೊ ಈ ರೀತಿಯಾಗಿ ಆಪೋನೆಂಟ್ಸ್ ಆಗಿ ಆಡ್ತಿರುವಂತದ್ದು. ಇದು ಟೀಮ್ ಮುಖಾಂತರ ಅಲ್ಲ, ಸಿಂಗಲ್ ಸಿಂಗಲ್ ಆಗಿ ಆಡ್ತಿರುವಂತದ್ದು. ಸೊ ಈ ಒಂದು ಫೈಟಿಂಗ್ ನಲ್ಲಿ ಆ ತ್ರಿವಿಕ್ರಮ್ ಹಾಗೂ ಮಂಜು ಅವರು ಬಿದ್ದಿರುವಂತದ್ದು. ಸೊ ನೀವು ನಿನ್ನೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗಿರುತ್ತೆ, ಅವರಿಬ್ಬರ ನಡುವೆ ಸ್ವಲ್ಪ ವಾಗ್ವಾದ ನಡೆದಿರುತ್ತೆ. ಸೊ ಈ ಒಂದು ಕಾರಣಕ್ಕೋಸ್ಕರ ಅದೇ ಈ ಈಗಲೂ ಕೂಡ ಕಂಟಿನ್ಯೂ ಆಗಿರುವಂತದ್ದು. ಆ ಒಂದು ಪೋಲ್ನ ಹಿಡ್ಕೊಂಡು ಅವರ ಕೈಲಿರುವಂತ ಬಣ್ಣದ ನೀರಿನ ಬಾಟಲ್ನ ಬೀಳಿಸ್ಬೇಕಾಗಿರುತ್ತೆ. ಅದೇನಾದ್ರೂ ಕೆಳಗೆ ಬಿದ್ರೆ ಅವರು ಆಟದಿಂದ ಹೊರಗುಳಿತಾರೆ, ಅಂದ್ರೆ ಆಟದಿಂದ ಸೋಲ್ತಾರೆ ಅಂತ. ಮತ್ತೆ ಆ ಕೆಳಗೇನು ಬೀಳದೆ ಅತಿ ಹೆಚ್ಚು ನೀರು ಯಾರ್ದು ಕಡಿಮೆ ಇರುತ್ತೋ ಅವರು ಕೂಡ ಈ ಒಂದು ಆಟನ ಸೋಲುವಂಥದ್ದು. ಆ ಬಾಟಲ್ ಅಲ್ಲಿ ನೀರು ಇರುವಂತವ್ರು ಆ ಗೆದ್ದಿರುವಂತದ್ದು. ಸೊ ಈ ರೀತಿಯಾದಂತಹ ಟಾಸ್ಕ್ ಈಗ ಬಿಗ್ ಬಾಸ್ ಅವರು ಕೊಟ್ಟಿರುವಂತದ್ದು. ಸೊ ಈ ಒಂದು ಇದರಲ್ಲಿ ಮಂಜು ಅವರು ಅವ್ರ ಕೈಲಿರುವಂತಹ ಪೋಲ್ನ ಮುಖಾಂತರ ತ್ರಿವಿಕ್ರಮ್ ಅವರ ತಲೆಗೆ ಹೊಡಿತಿರುವಂತದ್ದು. ಸೊ ಈ ಒಂದು ಕಾರಣದಿಂದ ತ್ರಿವಿಕ್ರಮ್ ಅವರು ಆ, ನೀವು ಬರೀ ತಲೆಗೆ ಹೊಡಿತಿದ್ರ, ನಾನು ಹೊಡಿಲ್ಲ ನಾನು ಹೊಡಿಲ್ಲ ಅಂತಾನು ಕೂಡ ತ್ರಿವಿಕ್ರಮ್ ಅವರು ಮಂಜು ಅವ್ರಿಗೆ ಕೇಳ್ತಾರೆ. ಸೊ ಇದಾದ ನಂತರ ಅದೇನು ಸ್ಪಂಜು ಕಂದ, ನಿಮ್ಗೇನು ಏಟಾಗಲ್ಲ ಅಂತ ಮಂಜು ಅವರು ಹೇಳಿದಾಗ, ಸರಿ ಆಯ್ತು, ನೆಕ್ಸ್ಟ್ ಟೈಮ್ ಇಂದ ನಾನು ನಿಮ್ಗೆ ಹೊಡಿತೀನಿ ಅಂತಾನು ಕೂಡ ತ್ರಿವಿಕ್ರಮ್ ಅವರು ಹೇಳಿ ಹೊಡೆದಿರುವಂತದ್ದು. ಸೊ ಅವರ ಕೈಯಲ್ಲಿರುವಂತ ನೀರು ಆ ಕೆಳಗೆ ಬಿದ್ದಿರುವಂತದ್ದು ಕೂಡ ಪ್ರೋಮೋದಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇದೆ. ಸೊ ಇಲ್ಲಿ ಆಟಗಳ ಆಟಗಳು ಆಡದೆ ಅವರ ಒಂದು ಪರಸ್ಪರ ವೈಯಕ್ತಿಕ ಕಾರಣಗಳಿಂದ ಹೊಡೆದಾಡ್ಕೊಳ್ಳೋ ಹೊಡೆದಾಡ್ಕೊಂತ ಇರುವಂತ ರೀತಿಯಲ್ಲಿ ಈ ಒಂದು ಪ್ರೋಮೋದಲ್ಲಿ ಅಚ್ಚುಕಟ್ಟಾಗಿ ಕಾಣ್ತಾ ಇದೆ. ಸೊ ನಿಮ್ಮ ಪ್ರಕಾರ ಯಾರು ಫಿನಾಲೆಗೆ ಹೋಗ್ಬೋದು, ಯಾವೊಬ್ಬ ಕಂಟೆಸ್ಟೆಂಟ್ ಫಿನಾಲೆಗೆ ಹೋಗ್ಬೋದು ಮತ್ತೆ ಯಾರು ಹೊರಗೆ ಉಳಿಬೋದು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕೂಡ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.